ಕರುನಾಡಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ ಕೊರೋನಾ ಟೆನ್ಷನ್. ಕರ್ನಾಟಕಕ್ಕೂ ಲಗ್ಗೆ ಇಟ್ಟ ಕೊರೋನಾ ರೂಪಾಂತರಿ. ರಾಜ್ಯದಲ್ಲಿ ಮೂವತ್ತೈದು ಜನರಿಗೆ JN ಒನ್ ವೈರಸ್ ವಕ್ಕರಿಸಿದೆ. ರಾಜಧಾನಿ ಬೆಂಗಳೂರಿನಲ್ಲಿ ಇಪ್ಪತ್ತು ಮಂದಿಗೆ JN ಒನ್ ವೈರಸ್ ಪತ್ತೆಯಾಗಿದೆ. ಕರ್ನಾಟಕದಲ್ಲೂ ಕೂಡ ದಿನದಿಂದ ದಿನಕ್ಕೆ ಕೊರೋನಾ ಟೆನ್ಷನ್ ಹೆಚ್ಚಾಗ್ತಾ ಇದೆ. ಕೊರೋನಾ ರೂಪಾಂತರಿ ಕರ್ನಾಟಕಕ್ಕೂ ಲಗ್ಗೆ ಇಟ್ಟಿದೆ. ರಾಜ್ಯದಲ್ಲಿ ಮೂವತ್ತೈದು ಜನರಿಗೆ JN ಒನ್ ವೈರಸ್ ವಕ್ಕರಿಸಿದೆ. ಅದರಲ್ಲಿ ರಾಜಧಾನಿ ಬೆಂಗಳೂರಿನಲ್ಲೇ ಇಪ್ಪತ್ತು ಮಂದಿಯಲ್ಲಿ ಈ ವೈರಸ್ ಪತ್ತೆಯಾಗಿದೆ. ಕೊರೋನಾದಿಂದ ಮೃತಪಟ್ಟ ಮೂವರಲ್ಲೂ ಕೂಡ JN ಒನ್ ಉಪತಳಿ ಪತ್ತೆಯಾಗಿದೆ. ರಾಜ್ಯದಲ್ಲೂ ಕೋವಿಡ್ ಉಪತಳಿ JN ಒನ್ ಆತಂಕ ಮನೆ ಮಾಡಿದೆ. ಕೇರಳ, ಗೋವಾ, ಮಹಾರಾಷ್ಟ್ರ ಬಳಿಕ ಇದೀಗ ಕರ್ನಾಟಕದಲ್ಲೂ ಕೂಡ JN ಒನ್ ಹಾವಳಿ ಶುರುವಾಗಿದೆ. ಜನವರಿಯಲ್ಲಿ ಕೊರೋನಾ ಸೋಂಕು ಮತ್ತಷ್ಟು ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ವೇಗವಾಗಿ ಹರಡ್ತಾ ಇದೆ ಈ ಕೋವಿಡ್ ಉಪತಳಿ JN ಒನ್ ಸೋಂಕು. ಮೂವತ್ತೈದು ಜನರಿಗೆ ರಾಜ್ಯದಲ್ಲಿ ಪಾಸಿಟಿವ್ ಬಂದಿದೆ, ಅದು ಕೂಡ JN ಒನ್ ವೈರಸ್. ಅದು ರಾಜಧಾನಿ ಬೆಂಗಳೂರಿನಲ್ಲೇ ಇಪ್ಪತ್ತು ಕೇಸ್ ದಾಖಲಾಗಿದೆ. ಬಹಳ ವೇಗವಾಗಿ ಹರಡತ್ತೆ ಈ JN ಒನ್ ಉಪತಳಿ. ಇದು ಬಹಳ ದೊಡ್ಡ ಟೆನ್ಷನ್ಗೆ ಕಾರಣ ಆಗಿದೆ. ಆದ್ರೆ ಸರ್ಕಾರ ಜನರಲ್ಲಿ ಹೇಳ್ತಾ ಇರೋದು ಯಾರು ಕೂಡ ಆತಂಕ ಪಡೋ ಅಗತ್ಯ ಇಲ್ಲ, ಒಂದಷ್ಟು ಎಚ್ಚರಿಕೆಯನ್ನ ತಗೊಂಡ್ರೆ ಒಳಿತು ಅಂತ. ಕೊರೋನಾ ಉಪತಳಿ JN ಒನ್ ಎಂಟ್ರಿ ಬೆನ್ನಲ್ಲೇ ಸರ್ಕಾರ ಕೂಡ ಅಲರ್ಟ್ ಆಗಿದೆ. ಕೆಲವೇ ಕ್ಷಣದಲ್ಲಿ ಕ್ಯಾಬಿನೆಟ್ ಉಪಸಮಿತಿ ಮಹತ್ವದ ಮೀಟಿಂಗ್ ನಡೆಯುತ್ತೆ. ಕೊರೋನಾ ರೂಪಾಂತರಿ ಕಟ್ಟಿ ಹಾಕೋದಕ್ಕೆ ಟಫ್ ರೂಲ್ಸ್ ಜಾರಿ ಆಗತ್ತಾ? ಯಾಕಂದ್ರೆ ಬಹಳ ವೇಗವಾಗಿ ಈ ವೈರಸ್ ಸ್ಪ್ರೆಡ್ ಆಗ್ತಾ ಇದೆ. ವೈರಸ್ ಅನ್ನ ಆರಂಭದಲ್ಲೇ ಕಟ್ಟಿ ಹಾಕೋದಕ್ಕೆ ಸರ್ಕಾರ ಪ್ಲಾನ್ ಮಾಡ್ತಾ ಇದೆ. ಹಾಗಾಗಿ ಟಫ್ ರೂಲ್ಸ್ ಜಾರಿಗೆ ಬರುತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಕೆಲವೇ ಕ್ಷಣದಲ್ಲಿ ಕ್ಯಾಬಿನೆಟ್ ಉಪಸಮಿತಿ ಮಹತ್ವದ ಮೀಟಿಂಗ್ ನಡೆಯುತ್ತೆ. ಇವತ್ತು ಮಧ್ಯಾಹ್ನ ಹನ್ನೆರಡಕ್ಕೆ ಕೋವಿಡ್ ಉಪಸಮಿತಿ ಹೈ ವೋಲ್ಟೇಜ್ ಸಭೆ ಇದೆ. ನ್ಯೂ ಇಯರ್ ಸೆಲೆಬ್ರೇಷನ್ ಭವಿಷ್ಯ ಹಾಗಾದ್ರೆ ಇವತ್ತೇ ನಿರ್ಧಾರವಾಗುತ್ತಾ? ಟಫ್ ರೂಲ್ಸ್ ಭವಿಷ್ಯವನ್ನ ನಿರ್ಧರಿಸುತ್ತಾ ಕೋವಿಡ್ ಉಪಸಮಿತಿ? ಸಚಿವ ದಿನೇಶ್ ಗುಂಡೂರಾವ್ ನೇತೃತ್ವದಲ್ಲಿ ನಡೆಯುವಂತಹ ಹೈ ವೋಲ್ಟೇಜ್ ಸಭೆ ಇದಾಗಿದ್ದು ಮಧ್ಯಾಹ್ನ ಹನ್ನೆರಡಕ್ಕೆ ಸಭೆ ನಡೆಯುತ್ತೆ. JN ಒನ್ ಸೋಂಕು ನಿಯಂತ್ರಣಕ್ಕೆ ಹೊಸ ಮಾರ್ಗಸೂಚಿ ಏನಾದರೂ ಪ್ರಕಟವಾಗುತ್ತಾ? ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್, ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಕೊರೋನಾ ಹಾವಳಿ ಇದೀಗ ಶುರುವಾಗಿದ್ದು ಬಹಳ ದೊಡ್ಡ ಆತಂಕಕ್ಕೆ ಕಾರಣ ಆಗಿದೆ. ಯಾಕಂದ್ರೆ JN ಒನ್ ಬಹಳ ವೇಗವಾಗಿ ಸ್ಪ್ರೆಡ್ ಆಗೋದ್ರಿಂದ ಆರಂಭದಲ್ಲೇ ಅದನ್ನ ತಡೆಯೋದಕ್ಕೆ ಸರ್ಕಾರ ಕೂಡ ಈಗ ಅಲರ್ಟ್ ಆಗಿದೆ. ಈ ಸಮಿತಿ ಇವತ್ತು ನಡೆಯುವಂತಹ ಹನ್ನೆರಡು ಗಂಟೆಯ ಮೀಟಿಂಗ್ ಯಾವ ರೀತಿ ಮಹತ್ವ ಪಡ್ಕೊಂಡಿದೆ, ಏನೆಲ್ಲ ನಿರ್ಧಾರಗಳು ಹೊರಗಡೆ ಬರಬಹುದು ಅಂತ, ಟಫ್ ರೂಲ್ಸ್ ಬಗ್ಗೆ ಏನ್ ನಿರ್ಧಾರ ತಗೋಬಹುದು ಸರ್ಕಾರ?
ಶ್ವೇತಾ, ಕಳೆದ ಎರಡು ಮೂರು ವರ್ಷಗಳಿಂದಲೂ ಕೂಡ ಯಾವಾಗ ಈ ಒಂದು ಕೋವಿಡ್ ನಮ್ಮ ಮನುಕುಲವನ್ನು ಕಾಡೋದಕ್ಕೆ ಶುರುವಾಯಿತೋ ಆಗಿನಿಂದಲೂ ಕೂಡ ಇಂತಹ ಹೊಸ ವರ್ಷಾಚರಣೆ ಇರ್ಬೋದು, ಕ್ರಿಸ್ಮಸ್ ಇರ್ಬೋದು, ಮತ್ತೆ ಹಬ್ಬ ಹರಿದಿನಗಳಿರ್ಬೋದು, ಇಂತಹ ಸಂದರ್ಭದಲ್ಲಿ ಜನತೆಗೆ ಒಂದಷ್ಟು ಆತಂಕವನ್ನ ಉಂಟು ಮಾಡ್ತಾ ಇರುವಂಥದ್ದು ಸುಳ್ಳಲ್ಲ. ಈ ವರ್ಷ ಕೂಡ ಜೆ ಎನ್ ಒನ್ ಅನ್ನುವಂತಹ ಸೋಂಕು ಹರಡ್ತಾ ಇದ್ದು ಬಹಳ ವೇಗವಾಗಿ, ಅಂದ್ರೆ ಈಗಾಗಲೇ ಬೆಂಗಳೂರಿನಲ್ಲಿ ಸುಮಾರು ಮೂವತ್ತೈದು ಪ್ರಕರಣಗಳು ಪತ್ತೆಯಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಕ್ಯಾಬಿನೆಟ್ ಸಬ್ ಕಮಿಟಿಯ ಮೀಟಿಂಗ್ ಕೂಡ ನಡೀತಾ ಇದೆ. ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರ ನೇತೃತ್ವದಲ್ಲಿ ಈ ಒಂದು ಸಭೆ ನಡೀತಾ ಇದೆ. ಸಹಜವಾಗಿಯೇ ಇದೀಗ ನಿನ್ನೆ ಅಷ್ಟೇ ಕ್ರಿಸ್ಮಸ್ ಮುಗ್ದಿದೆ. ಇದೀಗ ಜನತೆ ಹೊಸ ವರ್ಷದ ಸಂಭ್ರಮಾಚರಣೆಗೆ ಸಿದ್ಧತೆಗಳನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಹೊಸ ವರ್ಷ ವರ್ಷದ ಸಂಭ್ರಮಾಚರಣೆಗೆ ಸಾಮಾನ್ಯವಾಗಿ ಜನ ಗುಂಪುಗೂಡುವಂಥದ್ದು ಇಂಥದ್ದು ಸರ್ವೇ ಸಾಮಾನ್ಯ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಒಂದಷ್ಟು ರೂಲ್ಸ್ಗಳನ್ನ ಜಾರಿಗೆ ತರಬೇಕು, ಅಥವಾ ಈ ಒಂದು ಆಚರಣೆಯನ್ನ ಒಂದಷ್ಟು ಕಟ್ಟುನಿಟ್ಟಾಗಿ, ಅಂದ್ರೆ ಗುಂಪುಗೂಡುವುದನ್ನ ನಿಷೇಧಿಸಿ ಆಚರಣೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ರೂಲ್ಸ್ಗಳು ಬರುವಂಥದ್ದು. ಈಗಾಗಲೇ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಮಾಸ್ಕ್ ಅನ್ನ ಕಡ್ಡಾಯಗೊಳಿಸಿ ಸರ್ಕಾರ ಆದೇಶವನ್ನ ಮಾಡಿದೆ. ಅದರ ಜೊತೆಯಲ್ಲಿ ಈ ಒಂದು ಸಂಭ್ರಮಾಚರಣೆ ಮೇಲೆ ಕೂಡ ಈ ಒಂದು ಕೋವಿಡ್ನ ಕರಿನೆರಳು ಈ ಬಾರಿ ಕೂಡ ಬೀಳುವಂಥದ್ದು ಬಹುತೇಕ ನಿಶ್ಚಿತ ಆಗಿದೆ. ಹಾಗಾಗಿ ಒಂದಷ್ಟು ರೂಲ್ಸ್ಗಳನ್ನ, ಗೈಡ್ಲೈನ್ಸ್ಗಳನ್ನ, ಈಗ ಸೋಷಿಯಲ್ ಡಿಸ್ಟೆನ್ಸ್ ಅನ್ನುವಂಥದ್ದು ಈ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ಜಾರಿಗೆ ಬರುತ್ತೋ ಗೊತ್ತಿಲ್ಲ. ಹಾಗಾಗಿ ಅದರ ಮೇಲೆ ಒಂದಷ್ಟು ಕಠಿಣವಾದ ನಿಯಮಗಳನ್ನ ಜಾರಿಗೆ ತರೋದ್ರ ಬಗ್ಗೆ ಕೂಡ ಒಂದು ಚಿಂತನೆ ಸದ್ಯಕ್ಕೆ ಇರುವಂಥದ್ದು. ಆದರೆ ಈಗ ಸದ್ಯಕ್ಕೆ ಆತಂಕ ಪಡುವಂತ ಅಗತ್ಯ ಇಲ್ಲ. ಇನ್ನೂ ಆ ಮಟ್ಟಕ್ಕೆ, ಅಂದ್ರೆ ನಾವು ಅದನ್ನೇನು ಕಳೆದ ಎರಡು ಮೂರು ವರ್ಷಗಳ ಹಿಂದೆ ಏನು ಅನುಭವಿಸಿದ್ವೋ ಆ ಮಟ್ಟಕ್ಕಂತೂ ಇಲ್ಲ. ಆದ್ರೆ ಆ ಮಟ್ಟಕ್ಕೆ ಹೋಗದೇ ಇರುವಂತಹ ರೀತಿಯಲ್ಲಿ ಯಾವ ರೀತಿ ಅದನ್ನ ಕಂಟ್ರೋಲ್ ಮಾಡ್ಬೋದು, ಅದಕ್ಕೆ ಏನೆಲ್ಲ ನಿಯಮಗಳನ್ನ ತರಬೋದು ಅನ್ನೋದ್ರ ಬಗ್ಗೆ ಇವತ್ತಿನ ಈ ಒಂದು ಸಚಿವ ಸಂಪುಟ ಉಪಸಮಿತಿಯ ಈ ಒಂದು ಸಭೆಯಲ್ಲಿ ಇವತ್ತು ತೀರ್ಮಾನ ಆಗಲಿದೆ. ಇದರ ಜೊತೆಗೆ ಏನೆಲ್ಲ ರೂಲ್ಸ್ಗಳನ್ನ ತರ್ಬೋದು, ಗೈಡ್ಲೈನ್ಸ್ಗಳನ್ನ ತರ್ಬೋದು ಅನ್ನೋದ್ರ ಬಗ್ಗೆ ಕೂಡ ಇವತ್ತಿನ ಈ ಒಂದು ಸಭೆಯಲ್ಲಿ ನಿರ್ಧಾರ ಆಗುತ್ತೆ. ಶ್ವೇತಾ, ಹನ್ನೆರಡು ಗಂಟೆಗೆ ಸರಿಯಾಗಿ ಈ ಒಂದು ಸಭೆ ಆರಂಭ ಆಗ್ತಾ ಇದೆ. ಈ ಒಂದು ಸಭೆಯಲ್ಲಿ ತಜ್ಞರು ಇರ್ತಾರೆ. ದಿನೇಶ್ ಗುಂಡೂರಾವ್ ಅವರ ನೇತೃತ್ವದಲ್ಲಿ ಒಂದು ಸಭೆ ನಡೀತಾ ಇದ್ದು, ಏನೆಲ್ಲ ನಿಯಮಗಳನ್ನ ಜಾರಿಗೆ ತರಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗಲಿದೆ ಈ ಒಂದು ಸಭೆಯಲ್ಲಿ ಅಂತ ಹೇಳ್ಬೋದು ಶ್ವೇತಾ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.